ವೇದವೇದಾಂತಪಾರಗಂ ಸಕಲಾಗಮತತ್ವಜ್ಞಂ ಸುಜ್ಞಾನಪ್ರಭುಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಸಜ್ಜನ ಬಂಧುಗಳೇ, ಯಾವ ಈ ಒಂದು ಪರಮ ಪವಿತ್ರವಾಗಿರ್ತಕ್ಕಂಥ ಮಹತೋಭಾರ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಧರ್ಮ ಸಂಗಮ ನಡೆದಿರ್ತಕ್ಕಂಥ ಈ ಧಾರ್ಮಿಕ ಸಭೆ, ಈಗಾಗಲೇ ನಮ್ಮ ಒಡೆಯೂರು ಶ್ರೀಗಳವರು ಬಹಳ ಅತ್ಯಂತ ಮೌಲ್ಯಯುತವಾಗಿರ್ತಕ್ಕಂಥ ವಿಚಾರಗಳನ್ನು ಎಲ್ಲರಿಗೆ ಬೋಧಿಸಿ ನಿರ್ಗಮಿಸಿದ್ದಾರೆ. ಬಂಧುಗಳೇ, ನಾವೆಲ್ಲರೂ ಕೂಡ ಸಾಗಿ ಬಂದಂತಹದ್ದು ಸನಾತನ ಪರಂಪರೆಯ ಮೇಲೆ. ಈ ಭೂಮಿಯಲ್ಲಿ, ಭಾರತ ಭೂಮಿಯಲ್ಲಿ ಆಗಿ ಹೋಗಿರ್ತಕ್ಕಂಥ ಋಷಿ ಮುನಿಗಳು, ಆಚಾರ್ಯರು, ಸಾಧು ಸಂತರು, ಇನ್ನೂ ಅನೇಕ ಜನ ಶರಣರು, ದಾಸರಾದಿಯಾಗಿ ಎಲ್ಲರೂ ಕೂಡ ಈ ಒಂದು ನೆಲದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಿಂತನೆಯನ್ನು ಬೋಧಿಸಿ ಹೋಗಿದ್ದಾರೆ. ಅದನ್ನು ಅತ್ಯಂತ ಪರಿಶ್ರಮದಿಂದ ಉಳಿಸ್ಕೊಳ್ತಕ್ಕಂಥದ್ದು ಪ್ರಸ್ತುತ ದಿನಗಳಲ್ಲಿ ನಮ್ಮೆಲ್ಲರಿಗೆ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಡೆದಿರ್ತಕ್ಕಂಥ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ, ಆ ಪರಮಾತ್ಮನನ್ನು ನಾವು ಅತ್ಯಂತ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಕಲ್ಯಾಣೋತ್ಸವವನ್ನು ಜರುಗಿಸ್ತಾ ಇದ್ದೇವೆ. ಯಾಕಂತ ಅಂದರೆ ಆ ಪರಮಾತ್ಮನ ಅನುಗ್ರಹ, ಅವನಿಗೆ ಕಲ್ಯಾಣ ಮಾಡುವುದರ ಮುಖಾಂತರ ನಮ್ಮ ಕಲ್ಯಾಣವನ್ನು ಕಂಡುಕೊಳ್ತಕ್ಕಂಥದ್ದು, ಅವನ ಅನುಗ್ರಹವನ್ನು ನಾವು ಪ್ರಾರ್ಥಿಸ್ತಕ್ಕಂಥದ್ದು. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ. ನಾವೇನು ಅವನಿಗೆ ಕಲ್ಯಾಣವನ್ನು ಮಾಡಿ ಅವನನ್ನು ಅತ್ಯಂತ ಶ್ರದ್ಧೆಯಿಂದ ಕೊಂಡಾಡ್ತೇವೋ ಅವನ ಅನುಗ್ರಹ ನಮ್ಮೆಲ್ಲರಿಗಾಗಿ ನಾವೆಲ್ಲರೂ ಕೂಡ ಅತ್ಯಂತ ಶ್ರೇಯಸ್ಕರವಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಸಲ ಅಂತಹ ಶ್ರೇಷ್ಠ ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಒಂದು ಹಿಂದೂ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಎಷ್ಟು ಮಟ್ಟಕ್ಕೆ ಕಟಿಬದ್ಧರಾಗಿದ್ದೇವೆ ಅಂತಕ್ಕಂಥದ್ದನ್ನು ನಾವೆಲ್ಲ ಚಿಂತನೆಯನ್ನು ಮಾಡಬೇಕಾಗ್ತದೆ ಬಂಧುಗಳೇ. ಯಾಕಂತ ಅಂದರೆ ಇವತ್ತು ಜಗತ್ತಿನಾದ್ಯಂತ ಅತ್ಯಂತ ಶ್ರೇಷ್ಠ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ಪಾಶ್ಚಾತ್ಯ ಸಂಸ್ಕೃತಿ ಎಲ್ಲಕ್ಕೆ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು.
ಪಾಶ್ಚಾತ್ಯರು ಈ ಸಂಸ್ಕೃತಿಯನ್ನು ನೋಡಿ ಬಹಳ ಅಚ್ಚರಿಯಿಂದ ಈ ಸಂಸ್ಕೃತಿಯ ಜೊತೆಯಲ್ಲಿ ಬೆರಿಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಅವರು ಹೊಂದುತ್ತಾ ಇದ್ದಾರೆ. ಯಾಕಂತಾದರೆ ಇಲ್ಲಿರ್ತಕ್ಕಂಥ ಜೀವನದ ಮೌಲ್ಯಗಳು ಅಷ್ಟೊಂದು ಅತ್ಯಂತ ಶ್ರೇಷ್ಠಮಯವಾಗಿರ್ತಕ್ಕಂಥ, ಇಹದಲ್ಲಿ ಸನ್ಮಾರ್ಗದ ಜೀವನ, ಪರದಲ್ಲಿ ಭಗವತ್ ಭಗವಂತನ ಸಾಕ್ಷಾತ್ಕಾರ ಎರಡನ್ನೂ ಕೂಡ ಪಡೆಯತಕ್ಕಂಥ ಚತುರ್ವಿಧ ಪುರುಷಾರ್ಥಗಳ ಮೇಲೆ ನಾವು ನಡೆಯತಕ್ಕಂಥ ಅವರು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳ ಮೇಲೆ ನಡೀತೇವೆ. ಮನುಷ್ಯ ಮೊದಲು ಧಾರ್ಮಿಕ ನೆಲೆಗಟ್ಟಿನ ಮೇಲೆ ಸುಭದ್ರವಾಗಿ ನಿಂತು ಲೌಕಿಕ ವ್ಯವಹಾರಗಳಾಗಿರ್ತಕ್ಕಂಥ ಅರ್ಥಕಾಮಗಳನ್ನು ಧಾರ್ಮಿಕ ನೆಲೆಗಟ್ಟಿನ ಮೇಲೆಯೇ ನಡೆಸ್ಕೊಳ್ಬೇಕು ಅಂತಕ್ಕಂಥ ಆದೇಶ. ಹಾಗೆ ನಡೆದಾಗ ಆ ನಾಲ್ಕನೆಯ ಪುರುಷಾರ್ಥ ಭಗವಂತನ ಅನುಗ್ರಹದಿಂದ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದಾಗಿ ನಮ್ಮ ಹಿರಿಯರು ಹೇಳಿದ್ದಾರೆ. ಅಂತಹ ಈ ಸಂಸ್ಕೃತಿಯನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಎಷ್ಟು ಕಟಿಬದ್ಧರಾಗಬೇಕು ಅಂತಕ್ಕಂಥದ್ದನ್ನು ಚಿಂತನೆ ಮಾಡಬೇಕಾಗ್ತದೆ. ಪ್ರಸ್ತುತ ದಿನಗಳಲ್ಲಿ ಈ ಒಂದು ಸಂಸ್ಕೃತಿಯ ಮೇಲೆ ಆಗ್ತಕ್ಕಂಥ ಆಘಾತಗಳನ್ನು ನೋಡುವಾಗ ಬಹಳ ನಮ್ಮೆಲ್ಲರಿಗೆ ಭಯ ಆಗ್ತಕ್ಕಂಥದ್ದಿದೆ. ಏನೇ ಭಯ ಆದರೂ ಕೂಡ ನಮ್ಮ ಹಿಂದೆ ಇರ್ತಕ್ಕಂಥ ಎಲ್ಲ ಹಿರಿಯರ, ಋಷಿ ಮುನಿಗಳ, ಆಚಾರ್ಯರ ಎಲ್ಲರ ಅನುಗ್ರಹ ಇದೆ. ನಾವು ಅತ್ಯಂತ ಸಶಕ್ತಿಯಿಂದ ಅದನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯವೂ ಕೂಡ ನಮ್ಮೆಲ್ಲರಲ್ಲಿದೆ. ಇವತ್ತು ನಾವೆಲ್ಲರೂ ಕೂಡ ನಮ್ಮಲ್ಲಿ ಯಾವುದೇ ಸಂಪ್ರದಾಯಗಳಿದ್ರೂ ಕೂಡ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯಿಂದ ಇವತ್ತು ನಾವು ಹೊರಟಿದ್ದೇವೆ. ಹೇಗೆ ನಮ್ಮ ಸಂಘಟನೆ ಆಗ್ತಾ ಇದೆ ಅಂತ ಅಂದರೆ, ಸನಾತನ ಸಂಸ್ಕೃತಿಯ ಸಂಘಟನೆಯನ್ನು ನಾವು ನೋಡುವಾಗ ನಮ್ಮಲ್ಲಿ ಯಾವ ಯಾವ ದೇವರ ಆರಾಧನೆಗಳಿರಲಿ, ಸಂಪ್ರದಾಯಗಳಿರಲಿ, ನಾವೆಲ್ಲ ಒಂದೇ ಗುರಿಯತ್ತ ಹೊರಟಿರ್ತಕ್ಕಂಥವ್ರು. ಇಲ್ಲಿ ಒಂದು ಜ್ಯೋತಿಯನ್ನು ಹಚ್ಚಿಟ್ಟಿದೆ ಅಂತ ಭಾವಿಸಿಕೊಳ್ಳಿ, ಅದರ ಮೇಲೆ ಒಂದು ಕುಂಭವನ್ನು ಮುಚ್ಚಿದೆ, ಅಲ್ಲಿ ಬೆಳಕಿದೆ. ಆ ಬೆಳಕನ್ನು ನೋಡ್ತಕ್ಕಂಥ ತವಕ ಸುತ್ತ ಇರ್ತಕ್ಕಂಥ ಅವರಿಗೆ ಅತ್ಯಂತ ಎಲ್ಲರಿಗೆ ಕುತೂಹಲ ಇದೆ ಆ ಬೆಳಕನ್ನು ನೋಡಬೇಕು ಅಂತ. ಆ ಬೆಳಕನ್ನು ನೋಡ್ಲಿಕ್ಕೋಸ್ಕರವಾಗಿಯೇ ನಮ್ಮಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ದಾರ್ಶನಿಕರು ಒಂದೊಂದು ರಂಧ್ರವನ್ನು ಮಾಡಿ ಆ ಬೆಳಕನ್ನು ನೋಡಿದ್ರಲ್ಲ, ಅದೇ ನಮ್ಮಲ್ಲಿರ್ತಕ್ಕಂಥ ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತಗಳೇ ಬದಲಾಗಿರ್ತಕ್ಕಂಥ ವೇದಾಂತಗಳು, ಆಚಾರ್ಯರು, ಆ ದಾರ್ಶನಿಕರೆಲ್ಲರೂ ಕೂಡ ಅದನ್ನು ನೋಡಿದರು. ಆ ಒಂದು ಮಹಾನ್ ಶಕ್ತಿಯ ಜ್ಯೋತಿ ಏನಿದೆಯಲ್ಲ, ಅದೇ ನಮ್ಮೆಲ್ಲರಿಗೆ ದಿವ್ಯ ಚೇತನವನ್ನು ಕೊಡ್ತಕ್ಕಂಥ ಕೇಂದ್ರ ಆಗಿದೆ. ಅದನ್ನು ರಕ್ಷಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಪ್ರಯತ್ನ ಆಗಿದೆ. ಅದಕ್ಕಾಗಿಯೇ ಇವತ್ತು ಈ ಸಂತ ಸಮಾಗಮವೂ ಕೂಡ ಈಗ ಆಗ್ತಾ ಇರ್ತಕ್ಕಂಥದ್ದು. ಅಂತ ಎಲ್ಲ ಭೇದಗಳನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಂದಾಗ್ತಾ ಇದ್ದೇವೆ. ಅಂಥ ಶಕ್ತಿಯನ್ನು ನಾವು ಎಲ್ಲರೂ ಕೂಡ ಅತ್ಯಂತ ಬಲಯುತವಾಗಿ ನಾವು ರಕ್ಷಣೆ ಮಾಡಿಕೊಂಡಾಗ ಯಾರೂ ಕೂಡ ಅದನ್ನು ತಡಿಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಎಂಥ ನಮಗೆ ಶಕ್ತಿ ಬರ್ತಾ ಇದೆ ಅಂತ ಅಂದರೆ, ಬಹುಶಃ ಇವತ್ತು ನಮ್ಮ ಯಾವ ಈ ಕಲ್ಯಾಣೋತ್ಸವವನ್ನು ಏರ್ಪಡಿಸಿರ್ತಕ್ಕಂಥ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನವರು ಅರುಣ್ ಕುಮಾರ್ ಪುತ್ತಿಲ ಇವರ ಆದಿಯಾಗಿ ಎಲ್ಲರೂ ಇದಕ್ಕಾಗಿ ಎಷ್ಟು ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಬಹುಶಃ ಪರಿಶ್ರಮ ಅನ್ನುವುದಕ್ಕಿಂತ ಅವರು ನಿಸ್ವಾರ್ಥ ಭಾವದಿಂದ ನಮ್ಮ ಹಿಂದೂ ಸಂಘಟನೆಗೆ ಅತ್ಯಂತ ಕಟಿಬದ್ಧರಾಗಿ ನಿಂತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಶಕ್ತಿಯನ್ನು ತುಂಬತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದಾಗಿ ನಾವಾದರೂ ಕೂಡ ಭಾವಿಸ್ತೇವೆ. ಬಹುಶಃ ಅಂಥ ಶಕ್ತಿ ಇವತ್ತು ಕೇವಲ ಒಂದು ಪ್ರಾಂತದಿಂದ ಆಗಿ ಅಲ್ಲ, ಇಡೀ ದೇಶದಾದ್ಯಂತ ಒಂದೊಂದು ಭಾಗದಿಂದಲೂ ಕೂಡ ಅಂಥ ಶಕ್ತಿಗಳು ಹೊರಹೊಮ್ಮಿದಾಗ ನಮ್ಮ ಸನಾತನ ಪರಂಪರೆಯ ಹಿಂದೂ ಮಹಾನ್ ಶಕ್ತಿಯಾಗಿ ಹೊರಹೊಮ್ಮುತ್ತೆ. ಅಂಥ ಶಕ್ತಿಗೆ ನಾವೆಲ್ಲರೂ ಕೂಡ ಕಾರಣರಾಗಬೇಕಾಗ್ತದೆ. ಬಹುಶಃ ಇವತ್ತು ಅಂತಹ ಸಂಘಟನೆಗೆ ಆ ಶ್ರೀನಿವಾಸನ ಪೂರ್ಣಾನುಗ್ರಹ, ಆ ಪರಮಾತ್ಮನ ಪೂರ್ಣಾನುಗ್ರಹ ಇರಲಿ ಅಂತಕ್ಕಂಥದ್ದಾಗಿ ಪ್ರಾರ್ಥಿಸಿ, ನಮ್ಮ ನಿಮ್ಮೆಲ್ಲರಿಗೆ ಅಂಥ ಶಕ್ತಿಯನ್ನು ನೀಡಲಿ ಅಂತಕ್ಕಂಥದ್ದಾಗಿ ಮತ್ತೊಮ್ಮೆ ಪ್ರಾರ್ಥಿಸಿ ಹಾರೈಸುತ್ತಾ ನಮ್ಮ ಎರಡು ಮಾತು ಮುಗಿಸ್ತೇವೆ. ಶುಭಂ ಭೂಯಾತ್.
ಹಿಂದೂ.